ಏನು ಇಡೀ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ರಾಷ್ಟ್ರದಲ್ಲಿ ಹೆಸರು ತಗೊಂಡಿರ್ತಕ್ಕಂಥ ಒಂದು ನಮ್ಮದೇ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಿ ಒಂದು ಪುಸ್ತಕ ಕೊಟ್ಟು, ಪೆನ್ ಕೊಟ್ಟು, ಯೂನಿಫಾರ್ಮ್ ಕೊಟ್ಟು, ಆ, ಒಂದು ಪೆನ್ಸಿಲ್ ಸಹ, ಪೆನ್ನು ಪೆನ್ಸಿಲ್ ಸಹ ಅವ್ರಿಗೆ ನೀಡ್ತಾ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಒಂದು ಆ, ಪ್ರೋತ್ಸಾಹಿಸಿ ಅವರ ಒಂದು ಅವರನ್ನ ಎಜುಕೇಶನ್ ಕಡೆ, ವಿದ್ಯಾಭ್ಯಾಸದ ಕಡೆ ಹುರಿದುಂಬಿಸಿ ಕಳಿಸ್ತಾ ಇರ್ತಕ್ಕಂಥ ನಮ್ಮ ಮುನೇಶ್ರವರು ವೇದಿಕೆ ಅಲಂಕರಿಸಬೇಕು. ಮುನೇಶ್ ಕಾಸ್ತಿ ಏನು ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟ್ ಅನ್ನು ಮಾಡಿಕೊಂಡು ಅವರದೇ ಆದಂತಹ ಒಂದು ರೀತಿಯಲ್ಲಿ ಅವರು ಉತ್ತಮ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಸ- ಸ- ಸಂಸ್ಥೆ ಕಡೆಯಿಂದ ನಾವು ಇದು ಮಾಡ್ತಾ ಇದ್ವಿ. ಅದೇ ರೀತಿ ನಮ್ಮ ಅರುಣ್ ರವರು ಮತ್ತೆ ನಮ್ಮ ಸುಮತಿರವರು ದಯವಿಟ್ಟು ವೇದಿಕೆ ಅಲಂಕರಿಸಬೇಕು. ಆ, ಕಪ್ಪಲಮೂರು ಶಂಕರ್ ಅವರು ಗುರುತಿಸ್ಕೊಂಡು ಅವರು ಸಹ ಒಂದು ಒಂದು ಧಾರ್ಮಿಕ ಕ್ಷೇತ್ರ ತನ್ನದೇ ಆದಂತ ರೀತಿಯಲ್ಲಿ ಒಂದು ಒಂದು ಮ- ಏನು ಧಾರ್ಮಿಕ ಕ್ಷೇತ್ರ ಅಂತಂದ್ರೆ ಒಂದು ದೇವಸ್ಥಾನವನ್ನು ಕಟ್ಟಿಕೊಂಡು ಇವತ್ತು ನಾವು ಎಲ್ಲೋದ್ರೆ ಕೂಡ ಒಂದು ಮನುಷ್ಯ ಬರ್ತಾ ಇದ್ದೀವಿ ಅಂತಂದ್ರೆ ಆ ಮನುಷ್ಯನಿಗೆ ಗೌರವ ಕೊಡ್ಬೇಕಾದ್ರೆ ಹಾಯ್ ಬಾಯ್ ಅಂತೀವಿ. ಅದೇ ಒಂದು ದೇವರು ಅಂದಿದ ತಕ್ಷಣ ನಾವೇನ್ ಮಾಡ್ತೀವಿ? ಎಲ್ಲೋ ಒಂದ್ ಕಡೆ ಈ ತರ ತಲೆ ಬಾಗ್ತೀವಿ. ಅಂತ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಅವರದೇ ಆದಂತ ಒಂದು ಸಾಧನೆಯನ್ನ ಮಾಡ್ತಾ ಇರ್ತಕ್ಕಂಥ ನಮ್ಮ ಕೃಷ್ಣಣ್ಣವ್ರನ್ನು ಸಹ ಈ ಸಂದರ್ಭದಲ್ಲಿ ನಾನು ಆ, ಒಂದು ಚಿಕ್ಕ ಸನ್ಮಾನ ಮಾಡಬೇಕು ಅನ್ನೋದು ಕೂಡ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಗೊಂಡಾಗ ಒಂದು ಅಮೋಘ ಪ್ರಶಸ್ತಿ ಅನ್ನೋ ಒಂದು ಪ್ರಶಸ್ತಿಗೆ ಹೆಸರಿಟ್ಟು ಆ, ಅವರ ಒಂದು ಕಾರ್ಯವೈಖರಿ ಸಾಧನೆಯನ್ನ ಗುರುತಿಸ್ತಕ್ಕಂಥ ಒಂದು ಅಮೋಘ ಪ್ರಶಸ್ತಿಯನ್ನ ನಮ್ಮ ಪ್ರಶಸ್ತಿ ಸ್ವೀಕರಿಸಬೇಕು ಅಂತೇಳಿ ಅವರನ್ನು ಸಹ ನಾನು ಕೇಳಿದಾಗ ಯಾವುದೇ ಒಂದು ಆ, ಇದಿಲ್ಲದೆ ನಾವು ಬರ್ತೀವಿ ಅಂತೇಳಿ ಇವತ್ತು ಬಂದು ನಮ್ಮ ಸಂಸ್ಥೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಈ ವೇದಿಕೆಯ ಎಲ್ಲ ಗಣ್ಯರಿಂದ ಹಾಗೂ ಸಂಸ್ಥೆ ಮತ್ತು ಬಹುಜನ ಸಂಘಟನೆಗಳ ವತಿಯಿಂದ ಆ, ನಮನಗಳನ್ನು ಸಲ್ಲಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಭಾರತ್ ಮಾತಾ ಕಿ. ಸೌಂಡ್ ಬರ್ಬೇಕು ನಿಮ್ ಕಡೆ. ಜೈ ಬೋಲೋ ಭಾರತ್ ಮಾತಾ ಕಿ. ಬಹುಜನ ಸಂಘಟನೆಗಳ ಒಕ್ಕೂಟ ಹಾಗೂ ಜನಸಮೂಹ ಸಂಸ್ಥೆ ರೂವಾರಿಗಳಾದಂಥ ಶ್ರೀಯುತ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅಣ್ಣವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇದೇ ತಾಲೂಕಿನ ತಾಲೂಕಿನಲ್ಲಿ ಶಾಲೆಗಳಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾಭ್ಯಾಸವನ್ನು ಮುಗಿಸಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಅವರಿಗೆ ಏನಾದರೂ ಪ್ರೋತ್ಸಾಹ ಕೊಡಬೇಕು ಒಂದು ಜನ್ಮದಿನದ ಪ್ರಯುಕ್ತ ಅಂತ ಆಲೋಚನೆ ಮಾಡಿ ಇವತ್ತು ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಬಹುಮುಖ್ಯವಾಗಿ ಹೆಣ್ಣು ಮಕ್ಕಳನ್ನ ಇವತ್ತು ಕರೆಸಿ ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಧನ್ಯವಾದಗಳನ್ನು ತಲುಪಿಸಬೇಕಾಗುತ್ತೆ. ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯನ್ನ ಅಲಂಕರಿ ಅಲಂಕರಿಸಿದ್ದಾರೆ ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶ್ರೀಯುತ ನೀಲಕಂಠಣ್ಣವರು, ಅದೇ ರೀತಿಯಾಗಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ಶ್ರೀಯುತ ರಾಜೇಂದ್ರಣ್ಣವರು ಹಾಗೂ ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಶ್ರೀಯುತ ಶ್ರೀನಿವಾಸನ್ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ವಿ ಎಸ್ ಎಸ್ ಎನ್ ಸಂಘದ ಅಧ್ಯಕ್ಷರಾದಂಥ ನಮ್ಮ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಗುಜ್ಜನಹಳ್ಳಿ ಮಂಜಣ್ಣವರು, ನಮ್ಮ ಉತ್ನೂರು ಅರುಣ್ ಸರ್ ಅವರು, ನಮ್ಮ ಹನುಮನಹಳ್ಳಿ ಸುಬ್ರಹ್ಮಣ್ಯ ಸರ್ ಅವರು, ಕಾಂಗ್ರೆಸ್ನ ಮುಖಂಡರಾದಂಥ ನಮ್ಮ ಇರ್ಫಾನ್ ಪಾಷರ್ ಅವರು, ಮೆಕ್ಯಾನಿಕ್ ಶ್ರೀನಣ್ಣವರು, ಶಬ್ಬೀರ್ ಸರ್ ಅವರು ಹಾಗೂ ಹಲವಾರು ಮುಖಂಡರೆಲ್ಲ ಕೂಡ ಇವತ್ತೆಲ್ಲ ಸೇರಿದಿರಿ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಮೆರುಗನ್ನ ಕೊಟ್ಟಿದ್ದೀರಿ. ಈಗ ಅದೇ ರೀತಿಯಾಗಿ ಪ್ರತಿಯೊಂದು ಮಗು ಕೂಡ ಭೂಮಿ ಮೇಲೆ ಜನಿಸಬೇಕಾದ್ರೆ, not only ಮಗು, ಯಾವುದೇ ಪ್ರಾಣಿ ಕೂಡ ಈ ಭೂಮಿ ಮೇಲೆ ಜನಿಸಬೇಕಾದ್ರೆ ಎಲ್ಲ ಕೂಡ ಇನ್ಬಿಲ್ಟ್ ಆಗಿ ಬೆಳೆಯುತ್ತೆ ಅಂತ ನಾವು ಸೈನ್ಸಲ್ಲಿ ಓದಿದ್ದೀವಿ. ಇನ್ಬಿಲ್ಟ್ ಆಗಿ ಅಂತ ಏನಪ್ಪಾ ಅಂತಂದ್ರೆ, ಮಗುಗೆ, ಪ್ರಾಣಿಗೆ, ಪಕ್ಷಿಗೆ ಬದುಕಲಿಕ್ಕೆ, ಜೀವನವನ್ನ ಸಾಗಿಸ್ಲಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆ, ಈ ಭೂಮಿ ಮೇಲೆ ಭೂ ಭೂಮಿಯನ್ನ ನಡೆಸಲಿಕ್ಕೆ ಏನೆಲ್ಲ ಅವಶ್ಯಕತೆ, ಅದೆಲ್ಲ ಕೂಡ ಏನೋ ದೇವರು ಕರುಣೆ ಮಾಡಿ ಕಳಿಸಿರ್ತಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂಡ ಕೇಳಿದೀವಿ. ಈ ತರ ಎಲ್ಲ ಕಳಿಸಿರ್ಬೇಕಾದ್ರೆ ಮಗು, ಪ್ರಾಣಿ, ಪಕ್ಷಿಗಳು, ಎಲ್ಲ ಜೀವರಾಶಿಗಳು ಬೆಳೀತಾ ಬೆಳೀತಾ ಅವರಿಗೆ ಪ್ರಕೃತಿ, ಸಾಮಾಜಿಕ, ಆರ್ಥಿಕ ಸಮಸ್ಯೆಗಳನ್ನ ನಾವು ಅವರು ಎದುರ್ಕೊಳ್ಬೇಕಾಗುತ್ತೆ. ಅಂತ ಪರಿಸ್ಥಿತಿಯಲ್ಲಿ ಅವರಿಗೆ ಅರಿವು ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲಿ ಈ ಸಮಾಜ, ಈ ವಾತಾವರಣ ಅವರಿಗೆ ಸಹಾಯ ಮಾಡ್ಕೊಡ್ಬೇಕಾಗುತ್ತೆ. ಅಂತ ಸಹಾಯ ಮಾಡುವಂತ ಪರಿಸ್ಥಿತಿಯಲ್ಲಿ ಆ ಒಂದು ಮನುಷ್ಯ ಜೀವಿ ತನ್ನ ಅರಿವನ್ನು ಪಡ್ಕೊಳ್ತಾನೆ, ತನ್ನ ಜೀವನವನ್ನ ಯಾವ ರೀತಿ ಇನ್ನು ನಡೆಸಬೇಕು ಅನ್ನೋದನ್ನ ಆ ಉನ್ನತ ಒಂದು ಮಟ್ಟದ ಉನ್ನತ ಮಟ್ಟಕ್ಕೆ ರೀಚ್ ಆಗೋದನ್ನ ಕಲ್ತ್ಕೊಳ್ತಾನೆ. ಆ ನಿಟ್ಟಿನಲ್ಲಿ ಸಾಮಾಜಿಕ ಸಂಸ್ಥೆಗಳು, ಈ ಸಮಾಜ ಏನ್ ಮಾಡುತ್ತಪ್ಪ ಅಂತಂದ್ರೆ, ಈಗ ಈ ಒಂದು ಮನುಷ್ಯ ಜೀವಿ ಈ ಒಂದು ಉತ್ತಮವಾದ ಒಂದು ಶಿಕ್ಷಣ ಪಡ್ಕೋಬೇಕಾದ್ರೆ ನಾವು ಅವ್ರಿಗೆ ಉತ್ತಮವಾದ ಒಂದು ವಾತಾವರಣವನ್ನ ನಾವು ಕ್ರಿಯೇಟ್ ಮಾಡ್ಕೊಡ್ಬೇಕಾಗುತ್ತೆ. ಈಗಾಗಲೇ ನಮ್ಮ ಸಂಸದರ ವಿಜಯಕುಮಾರ್ ಅಣ್ಣವರು ತಾಲೂಕಿನಲ್ಲಿ ಹಲವಾರು ಹೆಣ್ಣು ಮಕ್ಕಳು ಉನ್ನತವಾದ ಒಂದು ಮಾರ್ಕ್ಸ್ ಅನ್ನ ಪಡೆದು ಎಸ್ ಎಸ್ ಎಲ್ ಸಿಯಲ್ಲಿ ಅವ್ರಿಗೆ ಏನಾದರೂ ಒಂದು ಪ್ರೋತ್ಸಾಹ ಕೊಟ್ಟು ಮುಂದಿನ ಶಿಕ್ಷಣದಲ್ಲಿ ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡಿ ಅತಿ ಹೆಚ್ಚು ಏನೋ ಡಿಗ್ರಿ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಅಥವಾ ಇನ್ನೂ ಅನೇಕ ರೀತಿಯಾದಂಥ ಒಂದು ಹುದ್ದೆಗಳನ್ನ ಅಲಂಕರಿಸಲಿಕ್ಕೆ ನಾವು ಈ ಒಂದು ಪ್ಲೇಸಿಂದ ಅವರಿಗೆ ಮೋಟಿವೇಟ್ ಮಾಡಿ ಕಳಿಸ್ಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಅವರ ಒಂದು ಬರ್ ಬರ್ತ್ಡೇ ದಿವಸ ಒಂದು ಕೆಲವೊಂದು ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಿ ಪುಷ್ ಮಾಡುವಂತ ಕೆಲಸವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಅಂತ ವಿಜಯಕುಮಾರ್ ವಿಜಯಕುಮಾರ್ ಅಣ್ಣವರಿಗೆ ನಾವೆಲ್ಲ ಕೂಡ ವೇದಿಕೆ ಮೇಲೆ ಸೇರಿದ್ವಿ, ಎಲ್ಲ ಹಿರಿಯರೆಲ್ಲ ಸೇರಿದ್ವಿ, ಅವರೆಲ್ಲರೂ ಕೂಡ ಅವರಿಗೆ ನಾವು ಧನ್ಯವಾದಗಳನ್ನ ನಾವು ಇವತ್ತು ತಲುಪಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಇವತ್ತೇನೆಲ್ಲ ಸೇರಿದಿರಿ, ಎಲ್ಲ ಪೋಷಕರೆಲ್ಲ ಕೂಡ ಇಲ್ಲಿ ಸೇರಿದಿರಿ, ಹಲವಾರು ಸಂಘ ಸಂಸ್ಥೆಗಳವರೆಲ್ಲ ಸೇರಿದ್ರಿ, ಸಂಘಟನೆಗಳವರು ಸೇರಿದ್ರಿ.
ಆ ಕಲಾವಿದರೆಲ್ಲ ಕೂಡ ಸೇರಿದ್ರಿ. ಅವರ ಕಾರ್ಯಕ್ರಮಕ್ಕೆ ಇಷ್ಟೊಂದು ಕಲಾವಿದರು ಸೇರೋದು ನಿಜವಾಗ್ಲೂ ಖುಷಿ ಆಗುತ್ತೆ. ಅವ್ರ ಮೇಲೆ ಇರುವಂತ ಪ್ರೀತಿಯನ್ನ ನೋಡಿ ಇಷ್ಟೆಲ್ಲ ಜನರೆಲ್ಲ ಬಂದಿರ್ತೀವಿ ಅಂತ ನಾವೆಲ್ಲ ಕೂಡ ಭಾವಿಸ್ತಾ ಇದ್ವಿ. ಅದೇ ರೀತಿಯಾಗಿ ಮುಂದಿನ ದಿವಸಗಳಲ್ಲಿ ಇನ್ನು ತಾಲೂಕಿನ ಹಲವಾರು ಮೂಲೆ ಮೂಲೆಯಲ್ಲಿರುವಂತಹ ಹಲವಾರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವಿಲ್ಲದೆ ಇರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನ ಹುಡುಕಿ ಅವರೊಂದು ಜನ್ಮದಿನದ ಪ್ರಯುಕ್ತ ಅಂತ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನ ನೀಡ್ತಾರೆ ಅಂತ ನಾವೆಲ್ಲ ಕೂಡ ನಂಬ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ನೋಡ್ ಕೊಡ್ತಾ ಇರುವಂತಹ ಹಲವಾರು ವಿದ್ಯಾರ್ಥಿಗಳಿಗೆ ಅವರು ಪ್ರೋತ್ಸಾಹ ನೀಡುವಂತದ್ದು, ಇನ್ನು ಎಷ್ಟೋ ವಿದ್ಯಾರ್ಥಿಗಳು ಈಗ ಓದ್ತಾ ಇರುವಂತಹ ಎಷ್ಟೋ ವಿದ್ಯಾರ್ಥಿಗಳಿಗೆ ಅದು ಒಂದು ಆ, ಪ್ರೋತ್ಸಾಹ ಕೂಡ ಅನ್- ಅಂದ್ಕೋಬಹುದು, ಒಂದು ಮೋಟಿವೇಶನ್ ಕೂಡ ಅಂದ್ಕೋಬಹುದು. ನಿಮ್ಮ ಮೋಟಿವೇಶನ್ ಸದಾ ಹೀಗೆ ಇರಲಿ ಅಂತ ನಾನು ಬಯಸ್ತಾ, ಎಲ್ಲ ಇವತ್ತೇನು ಹಿರಿಯರೆಲ್ಲ ಸೇರಿದಿರಿ, ಅವ್ರಿಗೆಲ್ಲ ಕೂಡ ನಾನು ಈ ಒಂದು ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರು ಕೂಡ ವಂದಿಸಿ, ಕೊನೆಯದಾಗಿ ನಿಮ್ಮ ಈ ಒಂದು ಜನ್ಮದಿನ ಈ ಸಾರ್ಥಕತೆಯನ್ನ ಪ್ರತಿ ವರ್ಷ ಕೂಡ ನೀವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಇನ್ನೂ ನೂರು ಕಾಲ ನೀವು ಈ ಒಂದು ಜನ್ಮದಿನ ಆಚರಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಸಂವಿಧಾನ್, ಜೈ ಭೀಮ್. Thank you.